ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ನಾನು ಹೈದರಾಬಾದ್ನ ಪುಷ್ಪ. ನಾನು ಮತ್ತು ನನ್ನ ಕುಟುಂಬವು ಶ್ರೀ ಪರಂಜ್ಯೋತಿಯವರು ಮಾಡಿದ ಹಲವಾರು ಪವಾಡಗಳನ್ನು ನೋಡಿದ್ದೇವೆ. ಹಾಗೆಯೇ ನಾವು ಭಗವತ್ ಧರ್ಮವನ್ನು ಪ್ರವೇಶಿಸಿದಾಗಿನಿಂದ ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ಹಲವಾರು ಅಡೆತಡೆಗಳಿಗೆ ಪರಿಹಾರವನ್ನು ಪಡೆದಿದ್ದೇವೆ. ನಾವು ಭಾಗವಹಿಸಿರುವ ವಿವಿಧ ದೀಕ್ಷೆಗಳು, ಆನಂದ ಸೋಮ ಪ್ರಕ್ರಿಯೆಗಳು, ದರ್ಶನಗಳು ಮತ್ತು ಪೌರ್ಣಮಿ ದೀಕ್ಷೆಗಳ ಪರಿಣಾಮವಾಗಿ ನಾನು ಗಮನಾರ್ಹವಾದ ಆಂತರಿಕ ಪರಿವರ್ತನೆಯನ್ನು ಕಂಡಿದ್ದೇನೆ. ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿ ಇತ್ತೀಚೆಗೆ ನನಗೆ ಅದ್ಭುತವಾದ ದೀಕ್ಷಾ ದರ್ಶನದ ಆಶೀರ್ವಾದವನ್ನು ದಯಪಾಲಿಸಿದರು. ಅಂದಿನಿಂದ ನನಗಾದ ನಂಬಲಾಗದ ಅನುಭವಗಳ ಬಗ್ಗೆ ನಾನು ದಿನಗಟ್ಟಲೆ ಹೇಳಬಹುದು. ದರ್ಶನದ ನಂತರ ಸಂಭವಿಸಿದ ಅಂತಹ ಒಂದು ಮರೆಯಲಾಗದ ಅನುಭವವನ್ನು ಹಂಚಿಕೊಳ್ಳಲು ಬಯಸುತ್ತೇನೆ. ದರ್ಶನದ ಕೆಲವು ದಿನಗಳ ನಂತರ ನಾನು ಶಾಪಿಂಗ್ ಮಾಡಲು ಆಟೋ ಹತ್ತಿದೆ. ಎಂದಿನಂತೆ ಶ್ರೀ ಅಮ್ಮ ಭಗವಾನರ ರಕ್ಷಾ ಕವಚಕ್ಕಾಗಿ ಮೂಲಮಂತ್ರವನ್ನು ಜಪಿಸುತ್ತಿದ್ದೆ. ಇದ್ದಕ್ಕಿದ್ದಂತೆ ಒಂದು ಹಂತದಲ್ಲಿ ನನ್ನ ಹಿಂಭಾಗದಲ್ಲಿ ಭಾರೀ ಒತ್ತಡ ಉಂಟಾಯಿತು. ಚಾಲಕ ಆಟೋ ನಿಲ್ಲಿಸಿ ನನ್ನನ್ನು ಆಟೋದಿಂದ ಇಳಿಯುವಂತೆ ಒತ್ತಾಯಿಸಿದನು. ನಾನು ಕೆಳಗೆ ಇಳಿದಾಗ ನೋಡಿದ್ದನ್ನು ಕೆಲವು ಸೆಕೆಂಡುಗಳ ಕಾಲ ಸಂಪೂರ್ಣವಾಗಿ ನಂಬದ ಸ್ಥಿತಿಯಲ್ಲಿದ್ದೆ. ಅಂತಹ ಅವ್ಯವಸ್ಥೆಯಾಗಿತ್ತು. ಸಂಪೂರ್ಣ ಸರಕಿನಿಂದ ತುಂಬಿದ್ದ ಲಾರಿಯೊಂದು ನಮ್ಮ ವಾಹನದ ಹಿಂದಿನ ಎರಡು ದ್ವಿಚಕ್ರ ವಾಹನಗಳಿಗೆ ಡಿಕ್ಕಿ ಹೊಡೆದಿತ್ತು. ಎರಡೂ ದ್ವಿಚಕ್ರ ವಾಹನಗಳು ಪಲ್ಟಿಯಾಗಿದ್ದು, ಆಟೋ ಮುಂಭಾಗದ ಚಕ್ರ ಫುಟ್ಪಾತ್ನ ಸಂದಿಯಲ್ಲಿ ಸಿಲುಕಿಕೊಂಡಿತ್ತು. ಪೊಲೀಸರು ಆಗಮಿಸಿದ್ದರು. ಅಪಘಾತದ ದೃಶ್ಯದ ಚಿತ್ರಗಳನ್ನು ತೆಗೆದುಕೊಂಡರು. ಈ ಅವ್ಯವಸ್ಥೆಯ ನಡುವೆ ನನ್ನ ಸ್ಥಿತಿಯನ್ನು ಅರಿತುಕೊಂಡು ನಾನು ದಿಗ್ಭ್ರಮೆಗೊಂಡೆ. ನಾನು ಬಂಡೆಯಂತೆ ಶಾಂತಳಾಗಿ ಬಿಟ್ಟಿದ್ದೆ. ನನ್ನೊಳಗೆ ಯಾವುದೇ ಚಲನೆಯಿಲ್ಲದ ಪ್ರತಿಮೆಯಂತೆ ನನಗೆ ಭಾಸವಾಯಿತು. ಕೆಲವು ಕ್ಷಣಗಳವರೆಗೆ ಎಲ್ಲ ಆಲೋಚನೆಗಳು ನಿಂತು ಹೋದವು. ನಾನು ಅಲ್ಲಿ ಇರಲಿಲ್ಲ. ನಾನು ಏನಾಗುತ್ತಿದೆ ಎಂಬುದನ್ನು ಮಾತ್ರ ನೋಡುತ್ತಿದ್ದೆ. ಆ ಸದ್ದು ನನ್ನ ಕಿವಿಗೂ ಬೀಳಲಿಲ್ಲ. ಒಬ್ಬ ಯುವಕನು ನನ್ನ ಬಳಿಗೆ ಓಡಿ ಬಂದು, ನೀವು ಚೆನ್ನಾಗಿದ್ದೀರಾ ಎಂದು ಕೇಳಿದನು. ನಾನು ಸುಮ್ಮನೆ ಚೆನ್ನಾಗಿದ್ದೇನೆ ಎಂದು ಉತ್ತರಿಸಿದೆ. ಆಗಲೇ ಆಲೋಚನೆಗಳು ಮರಳಿ ಬಂದವು ಮತ್ತು ಇನ್ನೊಂದು ವಾಹನವನ್ನು ತೆಗೆದುಕೊಳ್ಳಲು ಯೋಚಿಸಿದೆ. ಆದರೆ ಆಶ್ಚರ್ಯಕರವಾಗಿ ಚಾಲಕ ಆಟೋವನ್ನು ಸ್ಟಾರ್ಟ್ ಮಾಡಲು ಪ್ರಯತ್ನಿಸಿದಾಗ ಅದು ತಕ್ಷಣವೇ ಸ್ಟಾರ್ಟ್ ಆಯಿತು.
ವಾಹನಗಳಿಗೆ ಹಾನಿಯಾಗಿತ್ತು. ಆದರೂ ಶ್ರೀ ಪರಂಜ್ಯೋತಿಯವರು ನನ್ನನ್ನು ಮತ್ತು ಅಲ್ಲಿದ್ದ ಇತರರನ್ನು ರಕ್ಷಿಸಿದ್ದರು. ಏನಾಯಿತು ಎಂಬುದರ ಬಗ್ಗೆ ತ್ವರಿತವಾಗಿ ತಿಳಿದುಕೊಂಡ ನಂತರ ಉಂಟಾದ ಆಳವಾದ ನಿಶಬ್ದತೆಯು ಇಡೀ ದಿನ ಉಳಿದಿತ್ತು. ನಾನು ಅದೇ ಶಾಂತ ರೀತಿಯಲ್ಲಿ ನನ್ನ ಶಾಪಿಂಗನ್ನು ಮುಗಿಸಿದೆ. ಆಟೋ ಡ್ರೈವರ್ ಶಾಪಿಂಗ್ ಮುಗಿಸುವವರೆಗೂ ಕಾಯುತ್ತಿದ್ದನು. ನನ್ನನ್ನು ಸುರಕ್ಷಿತವಾಗಿ ಮನೆಗೆ ತಲುಪಿಸಿದ್ದ. ನನಗೆ ಇನ್ನೂ ಸಂಪೂರ್ಣ ಅನುಭವವು ಗೊಂದಲಮಯವಾಗಿ ಕಾಣುತ್ತಿದೆ. ವಿಶೇಷವಾಗಿ ಸಂಭವಿಸಿದ ಯಾವುದೂ ನನ್ನನ್ನು ಆಘಾತಗೊಳಿಸಲಿಲ್ಲ. ನನಗೆ ಶ್ರೀ ಪರಂಜ್ಯೋತಿಯು ಮನುಕುಲಕ್ಕೆ ದಯಪಾಲಿಸುವ ಆಳವಾದ ಸ್ಥಿತಿಗಳ ಒಂದು ಹನಿಯನ್ನು ನಾನು ರುಚಿ ನೋಡಿದೆ ಎಂದು ಮಾತ್ರ ಅನಿಸಿತು. ಅವರ ಭಕ್ತರು ಎಲ್ಲಿಗೇ ಹೋದರೂ ಅಲ್ಲಿ ಶ್ರೀ ಪರಂಜ್ಯೋತಿ ಇರುತ್ತಾರೆ ಎಂದು ನನಗೆ ಈಗ ತಿಳಿದಿದೆ. ಶ್ರೀ ಪರಂಜ್ಯೋತಿ, ಈ ಪವಾಡವನ್ನು ಹಂಚಿಕೊಳ್ಳಲು ದೊರಕಿದ ಈ ಅದ್ಭುತ ಅವಕಾಶಕ್ಕಾಗಿ ನಾನು ನಿಮಗೆ ತುಂಬ ಕೃತಜ್ಞಳಾಗಿದ್ದೇನೆ. ಅನಂತ ಕೋಟಿ ಪ್ರಣಾಮಗಳು. ಶ್ರೀ ಪರಮಜ್ಯೋತಿಯವರ ದಿವ್ಯ ಪಾದ ಕಮಲಗಳಲ್ಲಿ ಸದಾ ಕೃತಜ್ಞಳಾಗಿದ್ದೇನೆ.